ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಶ್ರುತಿ. ಇಂದು ನಾವು ಸನಾತನ ಧರ್ಮದ ಬಗ್ಗೆ ತಿಳಿಯೋಣ. Sanatana Dharma ಎಂಬುದು ಹಿಂದೂ ಧರ್ಮದ ಪುರಾತನ ಹೆಸರು. ಸನಾತನ ಎಂದರೆ ಶಾಶ್ವತ, ಶಾಶ್ವತವಾಗಿ ಉಳಿಯುವುದು ಎಂಬ ಅರ್ಥ. ಕಾಲ ಬದಲಾಗಿದ್ದರೂ ಮಾನವ ಜೀವನಕ್ಕೆ ಮಾರ್ಗದರ್ಶನ ನೀಡುವ ಸತ್ಯ ಮತ್ತು ಮೌಲ್ಯಗಳನ್ನು Sanatana Dharma ಬೋಧಿಸುತ್ತದೆ. ಸನಾತನ ಧರ್ಮವು ಕೇವಲ ಧರ್ಮ ಮಾತ್ರವಲ್ಲ, ಅದು ಒಂದು ಜೀವನ ವಿಧಾನವಾಗಿದೆ. ಇದು ಸತ್ಯ, ಅಹಿಂಸೆ, ಧರ್ಮ, ಕರ್ಮ ಮತ್ತು ಮೋಕ್ಷ ಎಂಬ ತತ್ವಗಳ ಮೇಲೆ ಆಧಾರಿತವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸಬೇಕು ಎಂಬುದನ್ನು ಈ ಧರ್ಮ ಬೋಧಿಸುತ್ತದೆ. ಸನಾತನ ಧರ್ಮದ ಪ್ರಮುಖ ಗ್ರಂಥಗಳು ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ, ರಾಮಾಯಣ ಮತ್ತು ಮಹಾಭಾರತದ ವೇದಗಳಲ್ಲಿ ಯಜ್ಞ, ದೇವಪೂಜೆ ಮತ್ತು ಪ್ರಕೃತಿ ಆರಾಧನೆಗೆ ಮಹತ್ವ ನೀಡಲಾಗಿದೆ. ಉಪನಿಷತ್ತುಗಳು ಆತ್ಮ ಮತ್ತು ಪರಮಾತ್ಮನ ತತ್ವವನ್ನು ವಿವರಿಸುತ್ತದೆ. ಭಗವದ್ಗೀತೆಯಲ್ಲಿ ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗಗಳ ಮಹತ್ವವನ್ನು ಶ್ರೀಕೃಷ್ಣನು ಉಪದೇಶಿಸುತ್ತಾನೆ. ಸನಾತನ ಧರ್ಮದಲ್ಲಿ ಕರ್ಮ ಸಿದ್ಧಾಂತಕ್ಕೆ ವಿಶೇಷ ಸ್ಥಾನವಿದೆ. ಮನುಷ್ಯನು ಮಾಡಿದ ಕರ್ಮದ ಫಲ ಅವನಿಗೆ ತಪ್ಪದೇ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಪುನರ್ಜನ್ಮ ಮತ್ತು ಮೋಕ್ಷ ಎಂಬ ತತ್ವಗಳು ಈ ಧರ್ಮದ ಪ್ರಮುಖ ಅಂಶಗಳಾಗಿವೆ. ಸತ್ಕರ್ಮದ ಮೂಲಕ ಆತ್ಮವು ಮುಕ್ತಿಯನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಇದಲ್ಲದೆ ಸನಾತನ ಧರ್ಮವು ಸರ್ವಧರ್ಮ ಸಮಭಾವವನ್ನು ಬೋಧಿಸುತ್ತದೆ. ಎಲ್ಲಾ ಧರ್ಮಗಳಲ್ಲೂ ಗೌರವಿಸುವ ಮನೋಭಾವ ಇದರಲ್ಲಿ ಅಡಕವಾಗಿದೆ. ಪ್ರಕೃತಿ, ನದಿ, ಪರ್ವತ, ಮರ, ಪ್ರಾಣಿ ಇತ್ಯಾದಿಗಳನ್ನು ಪವಿತ್ರವೆಂದು ಕಾಣುವುದು ಇದರ ವಿಶೇಷತೆ. ಒಟ್ಟಾರೆ ಸನಾತನ ಧರ್ಮವು ಕೇವಲ ಒಂದು ಧರ್ಮವಲ್ಲ, ಅದು ಮಾನವನ ಜೀವನಕ್ಕೆ ದಾರಿ ತೋರಿಸುವ ಶಾಶ್ವತ ಜೀವನದ ವಿಧಾನವಾಗಿದೆ. ಸತ್ಯ, ಅಹಿಂಸೆ, ಕರ್ಮ, ಭಕ್ತಿ ಮತ್ತು ಜ್ಞಾನಗಳ ಮೂಲಕ ಮನುಷ್ಯನನ್ನು ಆತ್ಮಿಕವಾಗಿ ಹಾಗೂ ನೈತಿಕವಾಗಿ ಉನ್ನತಗೊಳಿಸುವುದು ಇದರ ಮುಖ್ಯ ಉದ್ದೇಶ. ಎಲ್ಲಾ ಜೀವಿಗಳಿಗೂ ಗೌರವ, ಪ್ರಕೃತಿಯ ಆರಾಧನೆ ಮತ್ತು ಸರ್ವಧರ್ಮ ಸಮಭಾವವನ್ನು ಬೋಧಿಸುವ ಸನಾತನ ಧರ್ಮವು ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಮತೋಲನವನ್ನು ಸ್ಥಾಪಿಸಲು ಸಹಕಾರಿಯಾಗಿದೆ. ಆದ್ದರಿಂದ ಕಾಲ ಬದಲಾಗಿದ್ದರೂ ಸನಾತನ ಧರ್ಮದ ಮೌಲ್ಯಗಳು ಎಂದಿಗೂ ಶಾಶ್ವತವಾಗಿಯೇ ಉಳಿಯುತ್ತವೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.